ಈಗ ಹೋಂಡಾ ವಾಹನಗಳ ಮೇಲೆ ಸ್ಮಾರ್ಟ್ ಆಫರ್ಗಳ ಸುರಿಮಳೆ. ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಸ್ಪೆಷಲ್ ಡಿಸ್ಕೌಂಟ್ ಆಫರ್.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ, ಸಾಧಕರಿಗೆ ಸನ್ಮಾನ. ರೈತರ ಸೂಕ್ತ ಬೆಲೆ ನಿಗದಿಯಾಗದೇ ಇರುವುದು ವಿಷಾದನೀಯ: ಎನ್ಎಸ್ ಬೋಸರಾಜು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸಂಸ್ಥಾಪಕ ದಿನಾಚರಣೆ, ದೇಶಕ್ಕೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಸ್ಮರಣೀಯ: ಎ ವಸಂತಕುಮಾರ್. ಪಿ ವೆಂಕಟೇಶ್ ಬಾಗಲವಾಡ ರಚಿಸಿದ ಹಾಸ್ಯ ಸಂಕಲನ ಬಿಡುಗಡೆ. ಒಡೆದ ಮನಸ್ಸು ಒಂದುಗೂಡಿಸುವ ಶಕ್ತಿ ಹಾಸ್ಯ ಸಾಹಿತ್ಯಕ್ಕಿದೆ: ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ. ಬಿಜೆಪಿ ಜಿಲ್ಲಾ ಪದಾಧಿಕಾರಿ ಆಯ್ಕೆ, ಎರಡೇ ಅವಧಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ರವೀಂದ್ರ ಜಲ್ದಾರ್. ಸಹಕಾರಿ ಧುರೀಣ ಶವಂತಗೇರಿ ಸುಭಾಷ್ ಪಾಟೀಲ್ 12ನೇ ವರ್ಷ ಪುಣ್ಯಸ್ಮರಣೆ. ಮಾನವಿತಾಲೂಕಿನ ಚಹಪುಡಿ ಕ್ಯಾಂಪಿನಲ್ಲಿ ಚಿರತೆ ಧಾಳಿ, ಕೋಣಬಲಿ-ಗ್ರಾಮಸ್ಥರಲ್ಲಿ ಆತಂಕ. ಡಾಕ್ಟರ್ ಶೀಲಾದಾಸರಿಗೆ ಪುರಂದರ ಅನುಗ್ರಹ ಪ್ರಶಸ್ತಿ. ದೇಶ ಏನೆಲ್ಲ ಆವಿಷ್ಕಾರ ಸಂಶೋಧನೆಗಳಿಂದ ಹೆಸರುವಾಸಿಯಾದರೂ ರೈತ ಸಮಸ್ಯೆ ನೀಗಿಸಲು ಸಾಧ್ಯವಾಗದೆ ಹೋಗಿರುವುದು ಕಳವಳಕಾರಿ ಎಂದು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಅವರಿಂದು ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ರೈತ ದಿನಾಚರಣೆ ಹಾಗೂ ಸಾಧಕ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಚಂದ್ರನ ಬಳಿ ಹೋಗಿ ಬಂದು ಆಗಿದೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಧನೆಯನ್ನು ದಾಖಲಿಸಲಾಗಿದೆ. ಆದರೆ ರೈತರು ಬೆಳೆದ ಬೆಳೆ ಸೂಕ್ತ ಬೆಲೆ ನೀಡಲು ಆಗಿಲ್ಲ. ಕಬ್ಬು, ಮೆಕ್ಕೆಜೋಳ, ಭತ್ತ ಸೇರಿದಂತೆ ಅನೇಕ ಬೆಳೆಗಳಿಗೆ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿದರೂ ರೈತರ ಶ್ರಮಕ್ಕೆ ತಕ್ಕ ಫಲ ನೀಡಲು ಸರ್ಕಾರಗಳಿಂದ ಸಾಧ್ಯವಾಗಿಲ್ಲ. ದೇಶ ಸ್ವಾತಂತ್ರ್ಯವಾದಾಗ ಎದುರಾಗಿದ್ದ ಆಹಾರ ಪರಿಸ್ಥಿತಿಯನ್ನು ಮೆಟ್ಟಿ ನಿಂತಿದೆ. ಗೋಧಿ ಸೇರಿದಂತೆ ಅನೇಕ ಬೆಳೆಗಳನ್ನು ಆಮದು ಮಾಡಿಕೊಂಡು ದೇಶದ ಜನರ ಹಸಿವನ್ನು ಇಂಗಿಸಲು ಕೆಲಸ ಜವಾಹರಲಾಲ್ ನೆಹರು ಇವರ ವಾರ್ಷಿಕ ಪಂಚವಾರ್ಷಿಕ ಯೋಜನೆಗೆ ಮೂಲಕ ನಿರ್ವಹಿಸಿದರು. ಆದ್ದರಿಂದ ದೇಶದ ಜನಸಂಖ್ಯೆಗೆ ಅಗತ್ಯ ಆಹಾರ ಉತ್ಪಾದನೆ ಮಾಡಿ ವಿದೇಶಗಳಿಗೆ ಆಹಾರ ರಫ್ತು ಮಾಡಿದ್ದೇವೆ. ಆದರೆ ಆಹಾರ ಬೆಳೆಯುವ ಪರಿಸ್ಥಿತಿ ಬದಲಾಯಿಸಲು ಆಗಿಲ್ಲ ಎಂದು ಖೇದ ವ್ಯಕ್ತಪಡಿಸಿದರು. ಯಾವುದೇ ಸರ್ಕಾರ ರೈತರನ್ನು ಬೆಂಬಲಿಸಿ ಪ್ರೋತ್ಸಾಹಿಸದೆ ಹೋದರೆ ರೈತರ ಪರಿಸ್ಥಿತಿ ಬದಲು ಸಾಧ್ಯವಿಲ್ಲ. ಯಾವುದೇ ಸರ್ಕಾರ ರೈತರನ್ನು ಬೆಂಬಲಿಸಿ ಪ್ರೋತ್ಸಾಹಿಸದೆ ಹೋದರೆ ರೈತರ ಪರಿಸ್ಥಿತಿ ಬದಲಾಗಲು ಸಾಧ್ಯವಿಲ್ಲ. ರೈತರು ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ, ಕನಿಷ್ಠ ಬೆಂಬಲಕ್ಕೂ ಕಾನೂನಾತ್ಮಕ ರಕ್ಷಣೆ ನೀಡಬೇಕಾದ ಅವಶ್ಯಕತೆ ಇದೆ. ಸಮಾಜ ತಿದ್ದುವ ಕೆಲಸವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಮಾಡುತ್ತಾ ಬಂದಿದೆ. ಕಾರ್ಮಿಕರು, ಮಹಿಳೆಯರು, ರೈತ ಸಾಧಕರನ್ನು ಕುರಿತು ಪ್ರೋತ್ಸಾಹಿಸಲು ಕೆಲಸ ಮಾಡುತ್ತಿರುವ ಮಾದರಿಯ ಕೆಲಸವೆಂದರು. 50ಕ್ಕೂ ಹೆಚ್ಚು ರೈತರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಮತ್ತು ಈಶ್ವರೀಯ ಪರಿವಾರಕ್ಕೆ ಅವರು ಇಂದಿನ ಕಾರ್ಯಕ್ರಮಕ್ಕೆ ಒಂದು ಕಳೆತನವನ್ನು ಬಯಸುತ್ತೇನೆ. ಓಂ ಶಾಂತಿ.
ಅವರಿಗೆ ಈಗ ಮುಂದಿನ ಕಾರ್ಯ ತಮ್ಮ ಮನದಲ್ಲಿ ಜ್ಯೋತಿಯನ್ನ ಬೆಳಗಿಸ್ತಾ ಇರಬೇಕು. ಎಲ್ಲರೂ ಸಹ ಸುಂದರ ಶಾಂತಿಯ ರೂಪದಲ್ಲಿ ಕುತ್ಕೊಂಡು ಧ್ಯಾನ ಜ್ಯೋತಿ ವಿಶ್ವದಲ್ಲಿ ಇದೇ ರೀತಿ ಶಾಂತಿಯ 2025ನೇ ವರ್ಷದ ಡಿಸೆಂಬರ್ ತಿಂಗಳ.
ಕ್ಯಾಲೆಂಡರ್ ಯಾವುದೇ ರೀತಿ ಧರ್ಮಗಳ ಭೇದ ಇಲ್ಲದೆ ಏಕೇಶ್ವರನಾಗಿರುವಂತಹ ಏಕೇಶ್ವರ ತಂದೆಯ ಒಂದು ಚಿತ್ರ ಇದೆ. ಇವತ್ತು ಅಣ್ಣನವರ ಸುಂದರ ಅಮೃತ ಹಸ್ತದ ಧನ್ಯವಾದ, ಧನ್ಯವಾದ.
ರಾಜ್ಯಗಳಲ್ಲಿ ಅಲ್ಲಿ ಮಾಡಲಿ ಕರ್ತೃತ್ಯ ಮುಕುಟಗಳು ಹುಟ್ಟಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದನವ ಬಿಡುವುದೇ ಇಲ್ಲ ನೋಡಲ್ಲಿ.
ಸುಧಾರಿಸ್ಬೇಕು. ಆ ದಿಶೆಯಲ್ಲಿ ನಮ್ಮೆಲ್ಲರ ಕಲ್ಪನೆ ಇರಬೇಕು. ನಮ್ಮ ಪರಿಸ್ಥಿತಿ ಬದಲಾವಣೆ ಆಗ್ತಾ ಇದೆ, ವೇಗವಾಗಿ ಓಡ್ತಾ ಇದ್ದೀವಿ. ಆದರೆ ಈ ಪರಿಸ್ಥಿತಿ ಸುಧಾರಿಸ್ಲಿಕ್ಕೆ ಆಗ್ತಾಯಿಲ್ಲ. ರಾಕೆಟ್ಗಳನ್ನ ಬಿಡ್ತಾ ಇದ್ದೀವಿ, ಚಂದ್ರಮಂಡಲಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲವನ್ನು ಮಾಡಲಾರ್ದೆಲ್ಲ ಮಾಡೋಷ್ಟು ಶಕ್ತಿ ನಮಗೆ ಸಿಕ್ಕಿದೆ ದೇಶದಲ್ಲಿ. ಆದರೆ ಈ ಪರಿಸ್ಥಿತಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸರಿಯಾದ ಬೆಲೆ ಕೊಡಲಿಕ್ಕೆ ಇವತ್ತಿಗೂ ನಮ್ಗೆ ಆಗ್ತಾ ಇಲ್ಲ. ಹಾಗಾಗಿ ಅನೇಕ ಘಟನೆಗಳು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅನೇಕ ಭಾಗಗಳು ನಡ್ತಾ ಇದೆ. ಕಬ್ಬಿಗೆ ರೇಟ್ ಸರಿಯಾಗಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಮೆಕ್ಕೆಜೋಳ ಕೊಡ್ಲಿಕ್ಕೆ ಆಗ್ತಿಲ್ಲ, ನೆಲ್ಲು ಕೊಡ್ಲಿಕ್ಕೆ ಯಾವತ್ತು ಯಾವ ರೇಟ್ ಕಡಿಮೆ ಆಗ್ತದೆ, ಯಾವ ರೇಟ್ ಹೆಚ್ಚಾಗುತ್ತೆ ಯಾರಿಗೂ ಗೊತ್ತಿಲ್ಲ, ಯಾರು ಕಂಟ್ರೋಲ್ನಲ್ಲಿಲ್ಲ. ಇಡೀ ದೇಶನೆಲ್ಲ ಕಂಟ್ರೋಲ್ ಮಾಡೋ ಶಕ್ತಿ ನಮಗೆ ಸಿಕ್ಕಿದೆ. ಆದರೆ ಈ ಬೆಳೆ ಬೆಳೆಸ್ತಕ್ಕಂಥದ್ದು ಅದು ನೇಚರ್ ಮೇಲೆ ಇರ್ತದೆ. ಒಂದು ವರ್ಷ ಚೆನ್ನಾಗಿ ಬರ್ತದೆ, ಒಂದು ವರ್ಷ ಚೆನ್ನಾಗಿ ಬರೋದಿಲ್ಲ. ಆದರೆ ರೇಟ್ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. MRP rate, MSP rate ಎಲ್ಲ ಕೇಂದ್ರ ಸರ್ಕಾರ ನೇಮ ಮಾಡ್ತೆ. ಮಾಡಿದ ನಂತರ ಜವಾಬ್ದಾರಿ ನಮ್ಮದೇ ಇರ್ತದೆ. ಯಾರೇ ಇರಲಿ ಆ ಸ್ಥಾನದಲ್ಲಿ ಅದನ್ನು ಕೊಂಡ್ಕೊಳ್ತಕ್ಕಂಥ ಪರಿಸ್ಥಿತಿನೇ ನಾವು ಮಾಡಬೇಕಾಗ್ತದೆ. ಅದನ್ನು ನಾವು ಮಾಡ್ತಾ ಇಲ್ಲ ಇವತ್ತು. ಹಾಗಾಗಿ ನಮ್ಮ ಬೇಜವಾಬ್ದಾರಿಯಿಂದ, ನಮ್ಮ ಜನಪ್ರತಿನಿಧಿಗಳು, ಸರ್ಕಾರಗಳ ಬೇಜವಾಬ್ದಾರಿಯಿಂದ ಇವತ್ತು ರೈತರ ಪರಿಸ್ಥಿತಿ. ನಾವು ಅದೇ ದಿನ ಮೀಟಿಂಗ್ಗಳಲ್ಲಿ, ಕ್ಯಾಬಿನೆಟ್ನಲ್ಲಿ, ಮತ್ತೊಂದು ಮತ್ತೊಂದು ಸಂದರ್ಭದಲ್ಲೆಲ್ಲ ನಾನಂತೂ ಹೇಳ್ತಿದ್ದೀನಿ, ರೈತರಿಗೆ ಬೇಕಾಗಿದ್ದು ಎರಡೇ, ಒಂದು ನೀರು, ಎರಡನೇದು ಪವರ್, ವಿದ್ಯುತ್ ಶಕ್ತಿ. ಎರಡು ಕೊಟ್ಟರೆ ಅವರು ಬೆಳೆ ಬೆಳೆಸ್ತಾರೆ. ಬಂದ ಮೇಲೆ ಆ ಬೆಳೆಗೆ ನಾವು ಸರಿಯಾದ ರೀತಿಯಲ್ಲಿ ರೇಟ್ ಕೊಡಬೇಕು. ಅದು ಗ್ಯಾರಂಟಿ ಇದ್ದರೆ ಆ ಜನರ ಆ ಕ್ರಾಪ್ ಆಗ್ತಾರೆ, ಜನರಿಗೆ ಅನುಕೂಲ ಆಗ್ತದೆ. ಆ ದಿಶೆಯಲ್ಲಿ ಪ್ರತಿಯೊಬ್ಬರು ಪ್ರಯತ್ನ ಮಾಡಿ, ಇನ್ನೊಬ್ಬರ ಮೇಲೆ ಹೇಳಿ ಉಪಯೋಗ ಇಲ್ಲ. ನಾವು ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಅಂಥ ಜನರನ್ನೇ ನಾವು ಪ್ರತಿನಿಧಿಯಾಗಿ ಕಳಿಸ್ಬೇಕು. ಅವ್ರು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಮಂತ್ರಿಗಳು ಇರ್ಬೋದು. ಯಾವತ್ತು ನಮ್ಮ ಹತ್ರ ಆತ್ಮಾವಲೋಕನ ಮಾಡ್ಕೊಂಡು ಯಾರು ಈ ರೀತಿಯಾಗಿ ವಿಚಾರ ಮಾಡ್ತಾರೋ ಆ ಜನರನ್ನು ನಾವು ನಮ್ಮ ಪ್ರತಿನಿಧಿಯಾಗಿ ಮಾಡ್ಕೊಳ್ಳೋ ಮುಖಾಂತರ ದೇಶದಲ್ಲಿ ಪರಿವರ್ತನೆ ತರಲಿಕ್ಕೆ ಸಾಧ್ಯ ಆಗ್ತದೆ.
ವೇದಿಕೆಯ ಸಾನ್ನಿಧ್ಯವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕಿ ರಾಜಯೋಗಿನಿ ಸ್ಮಿತಕ್ಕ ವಹಿಸಿದ್ದರು. ಶಾರದಕ್ಕ, ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ತಲಮಾರಿ, ರೈತ ಸಂಘದ ಲಕ್ಷ್ಮಣಗೌಡ ಕಡಗೋಡಿ ಸೇರಿದಂತೆ ಅನೇಕರು ರೈತರಿದ್ದರು. ನಗರದ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ 141ನೇ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪನಾ ದಿನಾಚರಣೆ ಆಚರಿಸಲಾಯಿತು. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಂ. ವಸಂತಕುಮಾರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಡಿಸೆಂಬರ್ 28, 1885ರಲ್ಲಿ ದಾದಾಬಾಯಿ ನೌರೋಜಿ ಹಾಗೂ ಇನ್ನಿತರ ಮಹಾನ್ ನಾಯಕರಿಂದ ಸ್ಥಾಪಿತವಾದ ಕಾಂಗ್ರೆಸ್ ಪಕ್ಷ ಬರಬರುತ್ತಾ ಈಸ್ಟ್ ಇಂಡಿಯಾ ಕಂಪನಿಯ ದಮನಕಾರಿ ಆಡಳಿತದ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮ ಎಂಬ ಜನಾಂದೋಲನಕ್ಕೆ ಕರೆಕೊಟ್ಟಿತು. ಸ್ವಾತಂತ್ರ್ಯ ಹೋರಾಟದ ವಿಚಾರದಲ್ಲಿ ಭಾರತೀಯರೆಲ್ಲರೂ ಒಗ್ಗೂಟ ಇಲ್ಲದ ಕಾರಣ 4 ಶತಮಾನಗಳ ಕಾಲ ಭಾರತವನ್ನು ಬಲಪಕ್ಷಿಗಳಂತೆ ಹರಿದು ಹಚ್ಚಿ ತಿನ್ನಿದ್ದ ಬ್ರಿಟಿಷರಿಗೆ ಕಾಂಗ್ರೆಸ್ ಪಕ್ಷ ಒಂದು ಸಿಂಹಸ್ವಪ್ನದಂತೆ ಎದುರಿಗೆ ಬಂದು ನಿಂತಿತು ಎಂದರು. ಅಲ್ಲಿವರೆಗೂ ಬ್ರಿಟಿಷರ ಬೂಟು ನೆಕ್ಕುತ್ತಾ ಅವರ ಎಂಜಲನ್ನು ಮೃಷ್ಟಾನ್ನದಂತೆ ಮೇಯುತ್ತಾ ತಮ್ಮ ಹೊಟ್ಟೆಪಾಡಿನ ದಾರಿಯನ್ನು ಗಟ್ಟಿಗೊಳಿಸಿಕೊಂಡಿದ್ದ ಪ್ರಸ್ತುತ ಸ್ವಯಂಘೋಷಿತ ದೇಶಭಕ್ತರು ಅಂದಿನ ಕಾಲದಲ್ಲಿ ಸ್ವಾತಂತ್ರ್ಯ ಯೋಧರ ಬೆನ್ನಿಗೆ ಚೂರಿ ಇರುತ್ತಿದ್ದರು. ಇದನ್ನೆಲ್ಲ ಅರಿತಿದ್ದ ಕಾಂಗ್ರೆಸ್ ನಾಯಕರು ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಅಖಂಡ ಭಾರತದ ಸರ್ವಜಾತಿ ಜನಾಂಗದವರನ್ನು ಒಗ್ಗೂಡಿಸಿ ಕಾಂಗ್ರೆಸ್ ಎಂಬ ದೇಶಪ್ರೇಮಿಗಳ ಬಲಿಷ್ಠ ಸಂಘಟನೆಯನ್ನು ರಚಿಸಿದರು ಎಂದರು. ಕಾಂಗ್ರೆಸ್ ಪಕ್ಷದ ಮುಂದಾಳತ್ವ ವಹಿಸಿಕೊಂಡ ಮಹಾತ್ಮ ಗಾಂಧೀಜಿಯವರು ಇಡೀ ಭಾರತದ ಉದ್ದಾಗವನ್ನು ವಹಿಸಿಕೊಂಡ ಮಹಾತ್ಮ ಗಾಂಧೀಜಿಯವರು ಇಡೀ ಭಾರತದ ಉದ್ದಗಲಕ್ಕೂ ಜನರಿಗೆ ಸ್ವಾತಂತ್ರ್ಯ ಚಳವಳಿಯ ಅರಿವು ಮೂಡಿಸುತ್ತಾ ಕಾಂಗ್ರೆಸ್ ಪಕ್ಷದ ಮುಂದಾಳತ್ವ ವಹಿಸಿಕೊಂಡ ಮಹಾತ್ಮ ಗಾಂಧೀಜಿಯವರು ಇಡೀ ಭಾರತದ ಉದ್ದಗಲಕ್ಕೂ ಜನರಿಗೆ ಸ್ವಾತಂತ್ರ್ಯ ಚಳವಳಿಯ ಅರಿವು ಮೂಡಿಸುತ್ತಾ ಬರಿಮೈ ಫಕೀರನಾಗಿ ಬಡಕಾಲು ದೇಶದ ಸ್ವಾತಂತ್ರ್ಯ ಸಂತನಾಗಿ ಬೆಳೆದ ಮಹಾತ್ಮ ನಿಜಕ್ಕೂ ಒಂದು ಅಚ್ಚರಿಯೇ ಸರಿ ಎಂದರು. ಕಾಂಗ್ರೆಸ್ ಪಕ್ಷದ ಲಕ್ಷಾಂತರ ಮಹಾನ್ ನಾಯಕರ ತ್ಯಾಗ ಬಲಿದಾನಗಳಿಂದ ಭಾರತ ಬ್ರಿಟಿಷರ ದಬ್ಬಾಳಿಕೆಯಿಂದ ಬಿಡುಗಡೆಗೊಂಡರೂ ಭಾರತ ಸುವರ್ಣ ಯುಗವನ್ನು ಮರು ಸ್ಥಾಪಿಸಲು ಕಾಂಗ್ರೆಸ್ ಪಕ್ಷವೇ ಮುನ್ನುಡಿ ಬರೀಬೇಕು. ಬ್ರಿಟಿಷರಿಂದ ದೋಚಲ್ಪಟ್ಟ ಭಾರತ ಅಂದು ಸೊನ್ನೆ ಸುತ್ತಿ ನಿಂತಿತ್ತು. ದೇಶದ ಪ್ರಥಮ ಪ್ರಧಾನಮಂತ್ರಿ ಜವಾಹರಲಾಲ್ ನೆಹರು ಅವರು ದೇಶದ ಬಗೆಗಿನ ದೂರದೃಷ್ಟಿ ಅವರನ್ನು ಪಂಚವಾರ್ಷಿಕ ಯೋಜನೆಯನ್ನು ದೇಶಕ್ಕೆ ಅರ್ಪಿಸುವಂತೆ ಪ್ರೇರಿಸಿತು. ಈ ಮೂಲಕ ಭಾರತಕ್ಕೆ ಅತಿ ಮುಖ್ಯ ಪ್ರಮುಖವಾಗಿ ಬೇಕಾಗಿದ್ದ ಮೂಲಭೂತ ಸೌಕರ್ಯಗಳ ಅನುಷ್ಠಾನಕ್ಕೆ ಮುಂದಾದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎನ್ನುವ ಮಹಾನಾಯಕನ ಮುಖೇನ ಸಂವಿಧಾನ ಎಂಬ ದೇಶದ ಧರ್ಮಗ್ರಂಥವನ್ನು ಭಾರತೀಯರಿಗೆ ಸಮರ್ಪಿಸಿದ್ದು ಕಾಂಗ್ರೆಸ್ ಪಕ್ಷ. ಇಂದಿರಾಗಾಂಧಿಯವರಿಂದ ಉಳುವೆನು ಹೊಲ ತೊಡೆಯುವೆನು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ರಾಜೀವ್ ಗಾಂಧಿ ಅವರಿಂದ ಆಧುನಿಕ ಭಾರತಕ್ಕೆ ಅಡಿಪಾಯ ಹೀಗೆ ಲಕ್ಷಾಂತರ ಯೋಜನೆ ಕಾರ್ಯಕ್ರಮಗಳನ್ನು ಕೊಟ್ಟ ಕಾಂಗ್ರೆಸ್ ಪಕ್ಷ ಸರ್ವ ಧರ್ಮ ಸಮಾನತೆಯನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಿದೆ ಎಂದರು. ಜಾತ್ಯತೀತ ತತ್ವ ಸಿದ್ಧಾಂತದ ಮೌಲ್ಯಾಧಾರಿತ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ಕೋಮುವಾದವನ್ನು ಎಂದಿಗೂ ಸಹಿಸುವುದಿಲ್ಲ. ಸಂವಿಧಾನದ ಆಶಯಗಳೇ ಕಾಂಗ್ರೆಸ್ ಪಕ್ಷದ ಗುರಿ ಮತ್ತು ಧ್ಯೇಯ ಎಂದರು. 2024ರಿಂದ ಹುಟ್ಟಿಕೊಂಡಿರುವ ನಕಲಿ ದೇಶಭಕ್ತರು ವಾಟ್ಸಪ್ ಯೂನಿವರ್ಸಿಟಿಯಿಂದ ದೂರ ಉಳಿದು ಕಾಂಗ್ರೆಸ್ ಪಕ್ಷದ ಭವ್ಯ ಇತಿಹಾಸವನ್ನು ಸರಿಯಾಗಿ ಅಧ್ಯಯನ ಮಾಡಿದರೆ ಆರ್ಎಸ್ಎಸ್ ಮತ್ತು ಬಿಜೆಪಿ ಎಂಬ ಸುಳ್ಳಿನ ಫ್ಯಾಕ್ಟರಿ ಭಾರತದಲ್ಲಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳಲಿದೆ. ಇದನ್ನೆಲ್ಲ ಅರಿತಿರುವ ನಾಗಪುರದ ಚಡ್ಡಿ ಗ್ಯಾಂಗ್ ಕಾಂಗ್ರೆಸ್ ಪಕ್ಷದ ಸದಾ ಸುಳ್ಳು ಅಪಪ್ರಚಾರಗಳನ್ನು ಸಮಾಜಕ್ಕೆ ಹಚ್ಚುತ್ತಿರುತ್ತಾರೆ ಎಂದರು. ಕಾಂಗ್ರೆಸ್ ಮುಖಂಡರು ಮೊಹಮ್ಮದ್ ಶಾಲಂ, ಕೆಪಿಸಿಸಿ ಕಾರ್ಯದರ್ಶಿ ಅಲಂ ಪಾಷಾ ಹಾಗೂ ಕೆಪಿಸಿಸಿ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ಶಾಲಂ, ಕೆಪಿಸಿಸಿ ಕಾರ್ಯದರ್ಶಿ ಅಲಂ ಪಾಷಾ ಹಾಗೂ ಕೆಪಿಸಿಸಿ ಮಾಧ್ಯಮ ವಕ್ತಾರರಾದ ಡಾಕ್ಟರ್ ರಜಾಕ್ ಉಸ್ತಾದ್ ಹಾಗೂ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ನಿರ್ಮಲಾ ಬೆಣ್ಣೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಪಕ್ಷದ ಮುಖಂಡರಾದ ಬಸವರಾಜ ದೂರರು, ರಾಮಕೃಷ್ಣ ನಾಯಕ, ಮುರಳಿ ಯಾದವ್, ಈಶಪ್ಪ, ಮೊಹಮ್ಮದ್ ಉಸ್ಮಾನ್, ಅಂಜನಕುಮಾರ್, ಮರಿಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಒಡೆದ ಮನಸ್ಸುಗಳನ್ನು ಒಗ್ಗೂಡಿಸುವ ಶಕ್ತಿ ಹಾಸ್ಯಕ್ಕಿದೆ. ಹಾಸ್ಯದಲ್ಲಿ ಅನೇಕ ಪ್ರಕಾರಗಳಿದ್ದು, ನವಿರು ಹಾಸ್ಯ, ಹೊಂಗೆ ಹಾಸ್ಯ, ವಿಕಟ ಹಾಸ್ಯ, ತಿಳಿ ಹಾಸ್ಯವಿದ್ದು, ಜೀವನಕ್ಕೆ ಹಾಸ್ಯ ಪ್ರಜ್ಞೆಯ ಅವಶ್ಯಕತೆ ಇದೆ ಎಂದು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ ಅವರು ಹೇಳಿದರು. ಅವರಿಂದು ಕರ್ನಾಟಕ ಸಂಘದಲ್ಲಿ ಸ್ಪಂದನ ಪ್ರಕಾಶನದಿಂದ ಪಿ. ವೆಂಕಟೇಶ್ ಬಾಗಲವಾಡ ರಚಿಸಿದ "ನಿಮಗೆ ತಿಳಿಯುವುದಿಲ್ಲ ಬಿಡ್ರಿ' ಹಾಸ್ಯ ಸಂಕಲನ ಬಿಡುಗಡೆಗೊಳಿಸಿ ಮಾತನಾಡಿದರು. ಅನೇಕ ರೋಗಿಗಳಲ್ಲಿ ಮಾನಸಿಕ ತೊಂದರೆ ಹೆಚ್ಚಾಗಿರುತ್ತದೆ. ಜೀವನದಲ್ಲಿ ಏನೆಲ್ಲ ಸಂಕಷ್ಟಗಳ ಮಧ್ಯೆಯೂ ನಗು ನಗುತ್ತಾ ಜೀವನ ನಡೆಸುವುದು ಅಗತ್ಯವಾಗಿದೆ. ಆರಾಮಿತ್ರ, ಸುನಂದಮ್ಮ ಬೆಚ್ಚಿ, ಪ್ರಾಣೇಶ್ ಕುಲಕರ್ಣಿ ಸೇರಿದಂತೆ ಅನೇಕರು ಹಾಸ್ಯ ಪ್ರಜ್ಞೆಯ ಸಾಹಿತ್ಯವನ್ನು ಪರಿಚಯಿಸಿದ್ದಾರೆ. ಹಾಸ್ಯ ಎಲ್ಲೆಡೆಯೂ ಇರುವುದನ್ನು ಪ್ರಚಾರ ಪಡಿಸಿದ್ದಾರೆ. ವೆಂಕಟೇಶ್ ಬಾಗಲವಾಡ ಇವರು ನಿತ್ಯ ಜೀವನದಲ್ಲಿ ನಡೆಯುವ ಘಟನೆಗಳ ಆಧರಿಸಿ ಹೊರತಂದಿರುವ ಕೃತಿಯ ಹಾಸ್ಯ ಪ್ರಜ್ಞೆ ಜಾಗೃತಗೊಳಿಸುತ್ತದೆ ಎಂದರು. ಕೃತಿಯ ಕುರಿತು ಸಾಹಿತಿ ಪ್ರಸನ್ನ ಮಂಡಲಗಿರಿ ಮಾತನಾಡಿದರು. ವೇದಿಕೆ
ಪಿ ವೆಂಕಟೇಶ್ ಬಾಗಲವಾಡ ಅವರು ಸರಳ ಸಜ್ಜನಿ. ವೆಂಕಟೇಶ್ ಬಾಗಲವಾಡ ಅವರು ನೋಡಿದ್ರೆ ಹಾಸ್ಯ ಬರಹಗಳನ್ನ ಬರಿತಾರೋ ಇಲ್ಲೋ, ಯಾವಾಗಲೂ ನಗುಮುಖದ ಜೊತೆಗೆ ಆತ್ಮೀಯವಾಗಿರ್ತಕ್ಕಂಥ, ಅಷ್ಟೇ ಸೀರಿಯಸ್ ಆಗಿರ್ತಕ್ಕಂಥ, ನಿಮಗೆ ತಿಳಿಯೋದಿಲ್ಲ ಬಿಡ್ರಿ ಅಂತಕ್ಕಂಥ ಶೀರ್ಷಿಕೆಯೇ ಒಂದು ನಗುವಿನ ಶೀರ್ಷಿಕೆಯಾಗಿದೆ. ಇಂಥ ಶೀರ್ಷಿಕೆಯ ಪುಸ್ತಕವನ್ನ ಲೋಕಾರ್ಪಣೆಗೊಳ್ತಾ ಇದೆ. ಈ ಕಾರ್ಯಕ್ರಮವನ್ನ ನಾವು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸಿ ಕರ್ಣಂ ಅವರಿಂದ ಪ್ರಾರ್ಥನೆ ಗೀತೆ.
ವಿಘ್ನನಾಯಕ ಎನ್ನ ಅಜ್ಞಾನ ಮನ್ನಿಸಿ, ವಿಘ್ನನಾಯಕ ಎನ್ನ ಅಜ್ಞಾನ ಮನ್ನಿಸಿ, ತಾರದೆ ಸುಜ್ಞಾನ ಕರುಣಿಸಿ, ಗಜಮುಖ ಅಮರಾದೇವಿನುತ ಹಿಮಸುತ ಸನ್ವಿನುತ ಹಿಮಸುತ ಸಂಜಾತ ವಿಮಲ ಸುಚರಿತನೆ ಗಜಮುಖ ಸಲಹಿನ್ನ ದಯದಿ ಗನ್ನ ವರದ ಶ್ರೀರಾಮನ ಚರಣ ಕಮಲ ಮೇಸುವೆ ಗಜಮುಖ ಸಲಹಿನ್ನ ದಯದಿ. ಧನ್ಯವಾದಗಳು.
ತಯಾರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಅಮ್ಮನೆಂದೇ ರಾಯಚೂರಿಗೆ ಸಾಹಿತ್ಯದ ಅಮ್ಮ ಎಂದೇ ಹೆಸರಾಗಿರ್ತಕ್ಕಂಥ ಆತ್ಮೀಯರು ಇಂಥ ಒಂದು ಇವರ ಅಮೃತಹಸ್ತದಿಂದ.
ಸ್ವಲ್ಪ ಈ ಕಡೆ ನೋಡ್ರಿ ಮೇಡಮ್. ಸರ್, ಈ ಕಡೆ ನೋಡಿ ಸರ್, ಪ್ಲೀಸ್. ರೈಟ್.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಡ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಡ ತೆರೆದೇವು ಮನ, ಹಿಡಿದೇವು ಬಯವ, ಹಿಡಿದೆನಪ.
ಲೋಕಾರ್ಪಣೆಗೊಳಿಸಲಾಗ್ತಾ ಇದೆ. ನಿಮಗೆ ತಿಳಿಯೋದಿಲ್ಲ ಬಿಡ್ರಿ ಅಂತಕ್ಕಂಥ ಪುಸ್ತಕ ಈಗ ಜಗತ್ತಿಗೆ ಮತ್ತು ಸಾಹಿತ್ಯ ಲೋಕಕ್ಕೆ ನಮ್ಮ ನಿಮ್ಮೆಲ್ಲರಿಗೆ ಲಭ್ಯವಾಗಿರ್ತಕ್ಕಂಥ ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಿ ಬಿಡುಗಡೆಗೊಳಿಸ್ತಾ ಇದ್ದಾರೆ. ವೇದಿಕೆ
ರಾಜನ್ಯರಿ ಪರಶುರಾಮನಮ್ಮನ ನಾಡು, ರಾಮನಮ್ಮನ ನಾಡು, ಆ ಜಲಧಿಯನೆ ಜಿಗಿದ ಹನುಮನುದಿಸಿದ ನಾಡು, ಓಜೆಯು ಮೆರೆದರಸುಗಳ ಸಾಹಸದ ಸೂಡು, ತೇಜವನು ನಮಡ ನಾಡು.
ವೇದಿಕೆ ಮೇಲೆ.
ಪ್ರಪಂಚದಲ್ಲಿರುವ ರೋಗಿಗಳಲ್ಲಿ 50%, 50% ಮಾನಸಿಕ ರೋಗಿಗಳನ್ನು. ಹಾಗೆ ಈ ರೀತಿಯ ಹಾಸ್ಯ ಪ್ರಜ್ಞೆ, ಹಾಸ್ಯದ ಬಗ್ಗೆನೂ PhD ಮಾಡಿದವರು ಇದ್ದಾರೆ ವೆಂಕಟೇಶ್ ಅವರೇ. ನವಿರಾದ ಹಾಸ್ಯ, ವ್ಯಂಗ್ಯದ ಹಾಸ್ಯ, ವಿಕಟಾಟ್ಟ ಹಾಸ್ಯ, ಮನಸ್ಸನ್ನ ಕೆರಳಿಸಿಬಿಡದೆ ತಿಳಿ ಹಾಸ್ಯ ಒಡೆದ ಮನಸ್ಸುಗಳನ್ನ ಒಂದುಗೂಡಿಸುವಂತಹ ಕಾರ್ಯವನ್ನು ಕೂಡ ಮಾಡ್ತಾ ಇದೆ. ಬದುಕಿಗೆ ಹಾಸ್ಯ ಬೇಕು. ಎಲ್ಲವನ್ನ ತಿಳಿ ಮನಸ್ಸಿನಿಂದ ಕೆಲವೊಂದು ಕಡೆ ಓದಿದ್ದೆ ನಾನು, ನಗನಗತಾ ಇದ್ದಾಗ ನಮ್ಮ ಮುಖಮಂಡಲದ ಕೇವಲ 13 ನರಗಳು ಮಾತ್ರ ಕೆಲಸ ಮಾಡ್ತಾವಂತ. ಮುಖ ಗಂಟು ಹಾಕೊಂಡಿದ್ರೆ 200 ನರಗಳು ಬಿಕ್ಕೊಂಡ್ಬಿಟ್ಟಿರ್ತಾವಂತ. ಯಾವ್ದು ಬೇಕ್ರಿ ಹಂಗಾರೆ? ಇದನ್ನೆಲ್ಲ ನೋಡಿದಾಗ ನಿಮ್ಗೆ ನಾ ಇನ್ನೊಂದು ಒಂದು ನಿಮಿಷ ತಗೊಂಡೇ ಬಿಡ್ತೀನಿ ಬೇಕಾದಾಗಲೇ. ಯಾಕ್ರಿ?
ಬೇಕಾದಾಗಿ ನಾನು ದಾಸ ಸಾಹಿತ್ಯವನ್ನ ಅಧ್ಯಯನ ಮಾಡಿದವಳು. ಎಲ್ಲಿ ಸುತ್ತಿದ್ರೂ ಬಂದು ನಾನು ಭಕ್ತಿಗೆ ಬಂದು ನಿಲ್ಬೇಕು ನನಗೆ ಅಂದ್ರೆ ಸಂತೋಷ. ನಮ್ಮ ಹರಪನಹಳ್ಳಿ ಭೀಮವ್ವ, ಅದು ಒಂದು ಹೇಳ್ಬಿಡ್ತೀನಿ, ನನ್ನ ಮನಸ್ಸಿಗೆ ಇಟ್ಕೊಳ್ಳಂಗಿಲ್ಲ ಒಳಗೆ. ಭೀಮವ್ವ ಕೃಷ್ಣನ ಎಲ್ಲ ಆತನ ಗೋಪಿಕಾ ಸ್ತ್ರೀಯರೊಡನೆ ರಾಸಲೀಲೆಯ ಸಂದರ್ಭವನ್ನ ಎಲ್ಲವನ್ನ ಆಕೆ ತನ್ನ ಭಕ್ತಿಯ ತುಂಗ ಶೃಂಗದ ಮೇಲೆ ನಿಂತು ನೋಡಿದ್ದಾಳೆ. ಆ ಮಾತು ಬೇರೆ. ಆದರೆ ಯಾವಾಗ ಗೋಪಿಕೆಯರು ಪಾಪ ಅವರೆಲ್ಲ ಗೃಹಿಣಿಯರು, ತಮ್ಮ ತಮ್ಮ ಮನೆಯಲ್ಲಿ ಗಂಡ ಮಕ್ಕಳ ಜೊತೆಗೆ ಕುಟುಂಬಸ್ಥರಾಗಿರುವಂಥವ್ರು. ಕೃಷ್ಣನ ಬೆಳದಿಂಗಳ ರಾತ್ರಿಯಲ್ಲಿ ಕೃಷ್ಣನ ಆ ಕೊಳಲಿನ ನಾದ ಬಂತಲ್ಲ, ಅದು ಸಮಸ್ತ ಭುವನವನ್ನೇ ವ್ಯಾಪಿಸಿತ್ತು. ಇವರ ಭಕ್ತಿಯ ಸ್ಥಿತಿ ಎಲ್ಲಿಗೆ ಹೋಯ್ತು ಪರಾಕಾಷ್ಠೆ ಅಂದರೆ ವಿಭ್ರಮದ ಸ್ಥಿತಿಗೆ ಹೋಗ್ಬಿಟ್ರು. ವಿಭ್ರಮದ ಸ್ಥಿತಿಗೆ ಹೋಗ್ಬಿಟ್ರು. ಗಂಡ ಮಕ್ಕಳ ತಲೆ ಮೇಲೆ ಸಂಡಿಗೆ ಹುಳಿ ಹಾಕಿ ಅನ್ನಕ್ಕೆ ಬಡಿಸ್ಬೇಕಾದ ಹುಳಿ ಬೈದು ಅವ್ರ ತಲೆ ಮೇಲೆ ಹಾಕಿದ್ರು. ಏನು ಅವ್ರಿಗೆ ಪರಿವೇನೇ ಇಲ್ಲ. ಅಲ್ಲಿಂದ ತಾವು ಅಲಂಕಾರ ಹೋಗ್ಬೇಕಲ್ಲ, ಅಲಂಕಾರ ಆಗಿ ಗಲ್ಲಕ್ಕೆ ಕಾಡಿಗೆ ಹಲ್ಲಿಗೆ ಕುಂಕುಮ, ಅಳುವ ಮಕ್ಕಳ ಕಣ್ಣಿಗೆ ಕಟ್ಟಿ, ಕಣ್ಣಿ ಅಂದ್ರೆ ಕರುಗಳು ಕಟ್ತಾರಲ್ರಿ ಗೊತ್ತ, ಆ ಕರುಗಳಿಗೆ ಕಟ್ಟಿ ಬೆಕ್ಕನ್ನ ಎತ್ತಿ ತೊಟ್ಟಿಲೊಳಗಿಟ್ಟು ತೂಗಿದಾರೆ. ಆ ಬೆಕ್ಕಿನ ಒಯ್ದು ಕರುವನ್ನು ಒಯ್ದು ತೊಟ್ಲಾಗಿಟ್ಟು ತೂಗ್ಬಿಟ್ರೆ ಅಂತೆ. ಕಾಲಿಗಿಡುವ ಹರಡಿಯನ್ನ ಕಿವಿಗೆ ಹಾಕೊಂಡು ಚೌರಿಗಳ
ವೇದಿಕೆಯಲ್ಲಿ ಸಾಹಿತಿ ವೀರ ಹನುಮಾನ ಅಯ್ಯ, ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ವೆಂಕಟರಾವ್ ಕುಲಕರ್ಣಿ, ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ತಾಯಪ್ಪ ಹೊಸೂರು, ಆಕಾಶವಾಣಿ ಕಾರ್ಯನಿರ್ವಾಹಕ ವೆಂಕಟೇಶ್ ಬೇವಿನ ಬೆಂಚ್, ಕರ್ನಾಟಕ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ ಗಟ್ಟು, ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ರಮೇಶ್ ಕರ್ಣಿ, ಕೃತಿ ರಚನೆಕಾರ ಪಿ ವೆಂಕಟೇಶ್ ಬಾಗಲವಾಡ ಇದ್ದರು. ಕಾರ್ಯಕ್ರಮ ಶ್ರುತಿ ಸಾಹಿತ್ಯ ಮೇಳದ ಅಧ್ಯಕ್ಷ ಮುರಳೀಧರ ಕುಲಕರ್ಣಿ ನಿರೂಪಿಸಿದರು. ಜಿಲ್ಲೆಯ ಬಿಜೆಪಿ ಪಕ್ಷಕ್ಕೆ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದ್ದು, ಎರಡನೇ ಬಾರಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ರವೀಂದ್ರ ಜಲ್ದಾರ್ ನೇಮಕವಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶಂಕರ್ ರೆಡ್ಡಿ, ಶರಣಪ್ಪಗೌಡ ನಕ್ಕುಂದಿ, ಚಂದ್ರಶೇಖರ ಪಾಟೀಲ್ ಗೂಗೆಬಾಳ್, ವರಪ್ರಸಾದ್ ಗೌಡ, ಟಿ ಶ್ರೀನಿವಾಸ ರೆಡ್ಡಿ, ಬಿ ಗೋವಿಂದ, ಮಲ್ಲಿಕಾರ್ಜುನ್ ಜಕ್ಕಲದಿನ್ನಿ, ಲಿಂಗರಾಜ್ ಹೂಗಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಸಂತೋಷ್ ರಾಜ್ಗುರು, ಜಂಬಣ್ಣ ನಿಲುಗಲ್, ಕಾರ್ಯದರ್ಶಿಯಾಗಿ ಬಸಮ್ಮ ಯಾದವ್, ಶಾರದಾ ರಾಥೋಡ್, ಶಿವರಾಜ್ ಫತೇಪುರ್, ಕೆ ನಾಗಲಿಂಗಪ್ಪ ಸ್ವಾಮಿ, ಚಂದಪ್ಪ ಬುದ್ದಿನಿ, ವಾಣಿಶ್ರೀ ಶೈಲಜಾ ಶೇಖರಪ್ಪ, ಟಿ ಸುಬ್ಬರಾವ್, ಕೋಶಾಧ್ಯಕ್ಷರಾಗಿ ಅಯ್ಯಪ್ಪ ಮಾಳೂರು, ವಕ್ತಾರರಾಗಿ ಸಿದ್ದನಗೌಡ ನೇಲಾಳ್, ಕಾರ್ಯಾಲಯ ಕಾರ್ಯದರ್ಶಿಯಾಗಿ ಮಂಜುನಾಥ್ ಇವರನ್ನು ನೇಮಕ ಮಾಡಿ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಿ ಪಾಟೀಲ್ ಲೆಕ್ಕಿಹಾಳ್ ಆದೇಶ ಹೊರಡಿಸಿದ್ದಾರೆ. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
ಹೋಂಡಾ ವಾಹನಗಳ ಮೇಲೆ ಸ್ಮಾರ್ಟ್ ಆಫರ್ಗಳ ಸುರಿಮಳೆ. ತಿರುಮಲ ಹೋಂಡಾ ಅರ್ಪಿಸುತ್ತಿದೆ ಸ್ಪೆಷಲ್ ಡಿಸ್ಕೌಂಟ್ ಆಫರ್. ಲಿಯೋ ಮತ್ತು ಶೈನ್ 100 DX ವಿಶೇಷ discount. Activa 110 smart, Activa 120 smart, smart key ತಂತ್ರಜ್ಞಾನದ ಜೊತೆಗೆ ಸೂಪರ್ ಆಫರ್. ಡಿಯೋ 110 ಮತ್ತು ಡಿಯೋ 125 ಸ್ಮಾರ್ಟ್ ಕೀಸ್ನೊಂದಿಗೆ ಯುವಕರ ಫೇವರೇಟ್ ಸ್ಕೂಟರ್ಗಳಿಗೆ ಭಾರೀ ಲಾಭ. ಗಿಫ್ಟ್ಗಳು free, free, free. Mixer, iron box ಹಾಗೂ ಹೆಲ್ಮೆಟ್ ಸೇರಿದಂತೆ ಅನೇಕ ಗಿಫ್ಟ್ಗಳು ಉಚಿತ.
ಇನ್ನು ಕೇಳಿ, SP 160 ಹಾಗೂ ಆರ್ನೆಟ್ ಬೈಕ್ಗಳಿಗೆ ಸ್ಪೆಷಲ್ ಡಿಸ್ಕೌಂಟ್. ಈ ಸ್ಮಾರ್ಟ್ ಆಫರ್ಗಳು ಲಭ್ಯವಾಗಿರುವುದು ರಾಯಚೂರು ಸೇರಿ ಮಾನವಿ, ದೇವದುರ್ಗ, ಸಿರವಾರ ಹಾಗೂ ಪೋತ್ನಾಳ್ ಶೋರೂಮ್ಗಳಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ತಿರುಮಲ ಹೋಂಡಾ, ಗೋಶಾಲಾ ರಸ್ತೆ, ರಾಯಚೂರು. ಮೊಬೈಲ್ ಸಂಖ್ಯೆ 9448385032.
ಬ್ರೇಕ್ನ ನಂತರ ಮೆಗಾ ನ್ಯೂಸ್ಗೆ ಸ್ವಾಗತ. ನಗರದ ಮಾಣಿಕ್ ಪ್ರಭು ಅಂಧ ಮಕ್ಕಳ ಶಾಲೆಯಲ್ಲಿ ಇಂದು ಸುಭಾಷ್ ರೆಡ್ಡಿ ಪಾಟೀಲ್ ಅಭಿಮಾನಿಗಳ ಬಳಗ, ಭಾರತ ಸೇವಾದಳ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಸಹಕಾರ ಒಕ್ಕೂಟ ರಾಯಚೂರು ಇವರ ಆಶ್ರಯದಲ್ಲಿ ಇಂದು ಸರ್ಕಾರಿ ಧೋರಣ ಸಮಾಜ ಸೇವಾ ದಿನ ಸುಭಾಷ್ ರೆಡ್ಡಿ ಪಾಟೀಲ್ ಚವಂತಗೆರೆ ಅವರ 12ನೇ ಪುಣ್ಯ ಸ್ಮರಣೆ ಆಚರಿಸಲಾಯಿತು. ಭಾರತ್ ಸೇವಾದಳ ಜಿಲ್ಲಾ ಉಪಾಧ್ಯಕ್ಷರಾದ GS Hiremath, ಖಜಾಂಚಿಗಳಾದ ಚಂದ್ರಶೇಖರ್ ಗೂಗೆಬಾಳ್, ತಾಲೂಕು ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಕ್ಯಾದಿಗೇರಿ, ಜಿಲ್ಲಾ ಸಹಕಾರ ಒಕ್ಕೂಟದ ಉಪಾಧ್ಯಕ್ಷರಾದ ಶಿವಪ್ಪಗೌಡ ಕಲ್ಲೂರ್, ನಿರ್ದೇಶಕರಾದ SG Kallayyaswamy, cricket academy ಅಧ್ಯಕ್ಷರಾದ ಶರಣರೆಡ್ಡಿ ಪಾಟೀಲ್, ಸೇವಾದಳ ವಿಭಾಗದ ಸಂಘಟಕರಾದ ವಿದ್ಯಾಸಾಗರ್ ಚಿನ್ನಮಗೇರಿ, ರೆಡ್ ಕ್ರಾಸ್ ಸಂಸ್ಥೆಯ ದಂಡಪ್ಪ ಬೀರ್ದರ್, ಮಲ್ಲಿಕಾರ್ಜುನ ರೆಡ್ಡಿ ಕಲ್ಲೂರು, ಪಂಪನಗೌಡ, ಪಂಪಣ, ಜಿಲ್ಲಾ ಸಹಕಾರ ಒಕ್ಕೂಟದ ಸಿಬ್ಬಂದಿಗಳಾದ ಭೀಮಣ್ಣ ಗೋಪಿಶಿವು, ಮನ್ಸಲಾಪುರ ಹಂಪಣ್ಣ ತಲ್ವಾರ್, ಶಶಿಸ್ವಾಮಿ ಶಾಲೆಯ ಶಿಕ್ಷಕರಾದ ದೇಶಪಾಂಡೆ ಬಸವರಾಜ್ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮಾನವಿತಾಲೂಕಿನ ಚಹಪುಡಿ ಕ್ಯಾಂಪಿನಲ್ಲಿ ಶನಿವಾರ ಬೆಳಗ್ಗೆ ಜಾವ ಗ್ರಾಮದ ನಿವಾಸಿ ಸಿದ್ದಪ್ಪ ಎನ್ನುವ ಮನೆಯ ಹತ್ತಿರದ ಬಯಲು ಜಾಗದಲ್ಲಿ ಕಟ್ಟಲಾದ ಕೋಣ ಕರುವಿನ ಮೃತದೇಹ ಪತ್ತೆಯಾಗಿದ್ದು, ಕೋಣ ಕರುವಿನ ಮೇಲೆ ಚಿರತೆ ದಾಳಿ ಮಾಡಿರುವ ಶಂಕೆ ಗ್ರಾಮಸ್ಥರಲ್ಲಿ ಮೂಡಿದ್ದು, ಗ್ರಾಮದ ಜನರು ಭಯಭೀತರಾಗಿದ್ದಾರೆ. ಮಾಹಿತಿ ತಿಳಿಯುತ್ತಲೇ ಗ್ರಾಮಕ್ಕೆ ಅರಣ್ಯ ಇಲಾಖೆ ಉಪ ವಲಯ ಅರಣ್ಯಾಧಿಕಾರಿ ಮಹೇಶ್ ಭೇಟಿ ನೀಡಿ ಪರಿಶೀಲನೆ. ಕ್ಯಾಂಪಿನ ಸುತ್ತಮುತ್ತ ಕೃಷಿ ಜಮೀನಿದ್ದು, ಹತ್ತಿರದಲ್ಲಿ ಗುಡ್ಡ ಪ್ರವೇಶವಿರುವುದರಿಂದ ಚಿರತೆ ಅಡಗಿರುವ ಬಗ್ಗೆ ಪರಿಶೀಲನೆ ನಡೆಸಲಾಗಿದ್ದು, ರಾತ್ರಿ ವೇಳೆ ಗ್ರಾಮಸ್ಥರು ಒಬ್ಬರೇ ತಿರುಗಾಡುವುದು ಹಾಗೂ ತಮ್ಮ ಚಿಕ್ಕ ಮಕ್ಕಳನ್ನು ಹೊರಗಡೆ ಬಿಡುವುದನ್ನು ಮಾಡಬಾರದು. ಜಾನುವಾರುಗಳನ್ನು ಬಯಲಿನಲ್ಲಿ ಬಿಡದೆ ಸುರಕ್ಷಿತವಾದ ಪ್ರದೇಶದಲ್ಲಿ ಬಿಡಬೇಕು ಎಂದು ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಪಶುವೈದ್ಯಾಧಿಕಾರಿ ಡಾಕ್ಟರ್ ಅಭಿ ಅವರು ಕೋಣಗರುವಿನ ಮರಣೋತ್ತರ ಪರೀಕ್ಷೆ ನಡೆಸಿ ಸಾವಿನ ಬಗ್ಗೆ ಖಚಿತವಾದ ಮಾಹಿತಿ ವರದಿಯನ್ನು ನೀಡುವುದಾಗಿ ತಿಳಿಸಿದರು. ಪಶುವೈದ್ಯಾಧಿಕಾರಿ ಡಾಕ್ಟರ್ ಅಭಿ ಅವರು ಕೋಣಗರುವಿನ ಮರಣೋತ್ತರ ಪರೀಕ್ಷೆ ನಡೆಸಿ ಸಾವಿನ ಬಗ್ಗೆ ಖಚಿತವಾದ ಮಾಹಿತಿ ವರದಿಯನ್ನು ನೀಡುವುದಾಗಿ ತಿಳಿಸಿದರು. ಅರಣ್ಯ ಇಲಾಖೆಯ ಗಸ್ತು ಅರಣ್ಯ ಪಾಲಕ ಕೆಂಚಪ್ಪ, ಗ್ರಾಮದ ನಿವಾಸಿ ಸಿದ್ದಪ್ಪ ಸೇರಿದಂತೆ ಇನ್ನಿತರರು ಇದ್ದರು. ತಿರುಮಲ ತಿರುಪತಿ ದೇವಸ್ಥಾನ ದಾಸ ಸಾಹಿತ್ಯ ಪ್ರಾಜೆಕ್ಟ್ ವತಿಯಿಂದ 2025-26 ಸಾಲಿನ ಪುರಂದರ ಅನುಗ್ರಹ ಪ್ರಶಸ್ತಿಗೆ ದಾಸ ಸಾಹಿತ್ಯ ವಿದ್ವಾಂಸರಾದ ಡಾಕ್ಟರ್ ಶೀಲಾ ದಾಸ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಜನವರಿ 17ರಂದು ತಿರುಮಲದಲ್ಲಿ ನಡೆಯುವ ಪುರಂದರದಾಸರ ಆರಾಧನೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶೀಲಾ ದಾಸ್ ಅವರಿಗೆ ಪುರಂದರ ಅನುಗ್ರಹ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗಿದೆ ಎಂದು ಟಿಟಿಡಿಯ ದಾಸ ಸಾಹಿತ್ಯ ಪ್ರಾಜೆಕ್ಟ್ನ ವಿಶೇಷಾಧಿಕಾರಿ ವೇದಮೂರ್ತಿ ಆನಂದ್ ತೀರ್ಥಾಚಾರ್ಯ ಪಡಗಲ್ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ, ಸಾಧಕರಿಗೆ ಸನ್ಮಾನ. ರೈತರ ಸೂಕ್ತ ಬೆಲೆ ನಿಗದಿಯಾಗದೇ ಇರುವುದು ವಿಷಾದನೀಯ: ಎನ್ಎಸ್ ಬೋಸರಾಜು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸಂಸ್ಥಾಪಕ ದಿನಾಚರಣೆ, ದೇಶಕ್ಕೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಸ್ಮರಣೀಯ: ಎ ವಸಂತಕುಮಾರ್. ಪಿ ವೆಂಕಟೇಶ್ ಬಾಗಲವಾಡ ರಚಿಸಿದ ಹಾಸ್ಯ ಸಂಕಲನ ಬಿಡುಗಡೆ, ಒಡೆದ ಮನಸ್ಸು ಒಂದುಗೂಡಿಸುವ ಶಕ್ತಿ ಹಾಸ್ಯ ಸಾಹಿತ್ಯಕ್ಕಿದೆ: ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ. ಬಿಜೆಪಿ ಜಿಲ್ಲಾ ಪದಾಧಿಕಾರಿ ಆಯ್ಕೆ, ಎರಡನೇ ಅವಧಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ರವೀಂದ್ರ ಜಲ್ದಾರ್. ಸಹಕಾರಿ ಧುರೀಣ ಶವಂತಗೇರಿ ಸುಭಾಷ್ ಪಾಟೀಲ್ 12ನೇ ವರ್ಷ ಪುಣ್ಯಸ್ಮರಣೆ. ಮಾನವಿತಾಲೂಕಿನ ಚಹಪುಡಿ ಕ್ಯಾಂಪಿನಲ್ಲಿ ಚಿರತೆ ದಾಳಿ, ಕೋಣ ಬಲಿ ಗ್ರಾಮಸ್ಥರಲ್ಲಿ ಆತಂಕ. ಡಾಕ್ಟರ್ ಶೀಲಾದಾಸರಿಗೆ ಪುರಂದರ ಅನುಗ್ರಹ ಪ್ರಶಸ್ತಿ. ಇದಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.